ನೋಡಿ, ಇದು ನಾನು ನಿನ್ನೆ ಸಂಜೆ ತಂದಿಟ್ಟೆ, ಒಂದು ಪಾಲು ಮಾಡಿ ತರುವಾಗ ಈ ಥರ ಸ್ವಲ್ಪ ಗಲಿಬಿಲಿ ಆಗಿದೆ, ಅಂದರೆ ಆಚೆ ಈಚೆ ಆಗಿದೆ. ರಾಣಿ ಇಲ್ಲ ಅಂತ ತಂದದ್ದು, ರಾಣಿ ಇದ್ದರೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಬೇಕು, ಇಲ್ಲದ್ರೆ ಅಲ್ಲಿ ಜೇನುತುಪ್ಪಕ್ಕೆ ಸ್ವಲ್ಪ ಕಮ್ಮಿ ಆಗ್ತದೆ. ಹಾಗೆ ರಾಣಿ ಇದ್ದರೆ ಒಂದು ಆ ರಾಣಿ ಫ್ರೇಮನ್ನು ತೆಗೆದು ಅದಕ್ಕೆ ಹಾಕೋದು, ರಾಣಿ ಇಲ್ಲದಂತೆ ಇನ್ನೊಂದು ಒಳ್ಳೆ ಕೆಳಗೆ ಕಡ್ಡಿ ಮೊಟ್ಟೆ ತಂದು ಇಲ್ಲಿ ಹಾಕುವ. ಈಗ ಇದನ್ನು ಇದರಲ್ಲಿ ರಾಣಿ ಉಂಟಾ ಇಲ್ವಾ ಅಂತ ಎತ್ತಿ ನೋಡುವ. ಒಂದು ಸಬ್ಸ್ಕ್ರೈಬ್ ಆಗಿಕೊಳ್ಳಿ ಪ್ಲೀಸ್, ಒಂದು ಸಬ್ಸ್ಕ್ರೈಬ್ ಮತ್ತು ಆದಷ್ಟು ಶೇರ್ ಮಾಡಿ. ನಿಧಾನವಾಗಿ ಎತ್ತುವ, ಅಗ್ರೆಸಿ ಇರಬಹುದು. ನಾನು ಈಗಷ್ಟೇ ತೆಗೆದಿರುವುದು, ಗೊತ್ತಿಲ್ಲ ಏನಾಗಿದೆ ಅಂತ ಕೂಡ. ಹೊರಗೆ ಕೂಡ ಹೊರಗೆ ಒಳಗೆ ಕೂಡ ನೊಣಗಳು ಹೋಗಲಿಲ್ಲ, ಗಂಡು ನೊಣಗಳು ಕೂಡ ಒಳ್ಳೆಯ ಸಂಖ್ಯೆಯಲ್ಲಿದೆ. ಓ ಇಲ್ಲ, ರಾಣಿ ಸೆಲ್ ಮಾಡಲಿಲ್ಲ. ಅಂದರೆ ರಾಣಿ ಇಲ್ಲಿ ಇರುವುದು ಜಾಸ್ತಿ ಸಂಖ್ಯೆಯಲ್ಲಿ ಇದೆ. ನೋಡುವ, ಇನ್ನೊಂದು ಫ್ರೇಮನ್ನು ನೋಡುವ. ಈಗ ಆಚೆ ಪೆಟ್ಟಿಗೆಯಲ್ಲಿ ಐದು frame ಇಟ್ಟಂತ ಅದರಲ್ಲಿ ತುಂಬ ಸೆಲ್ ಮಾಡಿರ್ಬೋದು. ಅದು ಕೂಡ ಒಂದು ಸಮಸ್ಯೆ, ಈಗೆಲ್ಲ ತೆಗಿಬೇಕಾಗ್ತದೆ. ಇದರಲ್ಲಿ ಒಳ್ಳೆ ಕಡ್ಡಿ ಮೊಟ್ಟೆಗಳಿದ್ವು, ಇದರಲ್ಲಿ ನೋಡು. ಇಲ್ಲ ಇಲ್ಲ, ರಾಣಿ ಇಲ್ಲ ಇದರಲ್ಲಿ, ಸೆಲ್ ಮಾಡಿದೆ ನೋಡಿ. ತುಂಬ ಸೆಲ್ ಏನು ಮಾಡಲಿಲ್ಲ, ಖಾಲಿ ಒಂದೇ ಮಾಡಿದೆ ಇಲ್ಲಿ, ಎರಡು ಮಾಡಿದೆ ನೋಡಿ, ಕಾಣ್ತದೆ ನೋಡಿ, ಇಲ್ಲಿ ಮಾಡಿದೆ. ಅದರೊಳಗೆ ಕಡ್ಡಿ ಮೊಟ್ಟೆ ಇದೆ ಒಂದು, ಇದರೊಳಗೆ ಕಡ್ಡಿ ಮೊಟ್ಟೆ ಈಗ ಇಲ್ಲ, ಈಗ ಹಾಕ್ಬೋದು. ಅವರು ಇಲ್ಲಿಂದ ಎಲ್ಲಿಯಾದರೂ ತಂದು ಅದಕ್ಕೆ ಹಾಕ್ತವೆ, ಇಲ್ಲದಿದ್ದರೆ ಅಲ್ಲೇ ಇದ್ದರೆ ಎಕ್ಸ್ಟೆಂಡ್ ಮಾಡ್ತವೆ ನೋಡಿ. ಹಾಗಾದರೆ ರಾಣಿ ಇಲ್ಲ, ಸರಿಯಾಗಿದೆ ಪಾಲು ಮಾಡಿದ್ದು. ಇದನ್ನು ಇನ್ನು ಸರಿ ಮಾಡಿ ಇಡುವ. ಸರಿ, ಇದನ್ನೊಂದು ಶೇರ್ ಮಾಡಿ ಆದಷ್ಟು. ಆಚೆ ಪೆಟ್ಟಿಗೆಯಲ್ಲಿ ಕೂಡ ಈಗ ರಾಣಿ ಸೆಲ್ ಆಗಲಿಕ್ಕಿಲ್ಲ, ರಾಣಿ ಇದೆ ಅಲ್ಲ, ಈಗ ಒಂದು ಎರಿ ಕಟ್ಟಲಿಕ್ಕೂ ಸ್ಟಾರ್ಟ್ ಮಾಡಿರ್ಬೋದು, ಒಂದು ಇಷ್ಟು ದೊಡ್ಡದು. ಇದು ಕಟ್ಟಿತ್ತು ಆವಾಗಲೇ ತಗೊಂಡು ಬಂದದ್ದು. ತಂದದ್ದು ಯಾಕಂದರೆ ಇದರಲ್ಲಿ ಗಂಡು ಆಗುವ ಸಾಧ್ಯತೆ ತುಂಬ ಜಾಸ್ತಿ ಇತ್ತು. ಹಾಕಿ ಇದಕ್ಕೆ ತಂದರೆ ಅವುಗಳು ಈಗ ಅಲ್ಲಿ ತುಪ್ಪ ಶೇಖರಣೆ ಮಾಡಿ ಮುಂದಿನ ದಿನಗಳಲ್ಲಿ ಕೆಲಸಗಾರನ ಆಗೋ ಥರ ಮಾಡ್ತವೆ. ಅದರಲ್ಲಿಟ್ಟರೆ ಗಂಡು ನೊಣಗಳೇ ಆಗ್ತವೆ ಇನ್ನೂ ಕೂಡ ಬಿಟ್ಟರೆ. ಹಾಗೆ ಇದರಲ್ಲಿ ಸ್ವಲ್ಪ ಬೇಸ್ ಕೂಡ ಸರಿ ಕೊಟ್ಟಿಲ್ಲ ನೋಡಿ, ಮೇಣದ ಹಾಳೆ ಕೂಡ ಕೊಡಲಿಲ್ಲ. ಈ ಥರ ಇಲ್ಲಿ ಒಂದು ಸರಿ, ಇಲ್ಲಿ ಒಂದು ಸೈಡ್ ಈ ಥರ ಉಬ್ಬಿಸಿವೆ. ಇಲ್ಲಿ ನೋಡಿ ಸರಿಯಾಗಿ ಏರಿ ಬರಲಿಲ್ಲ. ಆಚೆ ಪೆಟ್ಟಿಗೆ ನಾನು ಮೇಣದ ಹಾಳೆ ಕೊಟ್ಟೆ, ಇದಕ್ಕೆ ಕೂಡ ಕೊಟ್ಟಿದ್ದೇನೆ ನೋಡಿ. ಈ ಥರ ಕೊಟ್ಟು ಕೊಡಬೇಕು ಕೊಡುವ ಹೊತ್ತಿಗೆ ನೋಡಿ. ಈ ಥರ ನಾನೀಗ ಸ್ವಲ್ಪ ಅಂಟಿಸಿ ಕೊಟ್ಟದ್ದು, ಫುಲ್ ಅಂಟಿಸಿ ಕೊಟ್ಟರೆ ಕೂಡ ಒಳ್ಳೆಯದು. ತುಂಬ ದೊಡ್ಡ ಬೇಡ, ಸಣ್ಣ ಅಂಟಿಸಿ ಸ್ವಲ್ಪ ಇದರ ಅರ್ಧ ಪಟ್ಟಿ ಈ ಥರ ಅಂಟಿಸಿ ಕೊಟ್ಟರೆ ನಮಗೆ ಇಲ್ಲೇ ದೊಡ್ಡಾಗೋಗಿ ಇಲ್ಲಿ ಅಂಟಿಸ್ತವೆ, ಆಗ ಏರಿ ತುಂಡಾಗು ಬೀಳುವಂಥ ಸಾಧ್ಯತೆ ಇರುವುದಿಲ್ಲ.
ಸದ್ಯಕ್ಕೆ ಎರಡು ಫ್ರೇಮಿಗೆ ಹಾಕಿದ್ದೇನೆ ನೋಡಿ, ಇದಕ್ಕೆ ಕೂಡ ಹಾಕಿದ್ದೇನೆ. ಈ ಥರ ಈ ಥರ ಅಂಟಿಸುವಂಥದ್ದು. ಅದನ್ನು ಒಂದು ಮೇಣವನ್ನು ತಗೊಂಡು ಜಿಗ್ ಝಾಗ್ ಕಟ್ಟು ಮಾಡಿ ಅಲ್ಲಿ ಅನ್ ಕೈಯಲ್ಲಿ ಅಂಟಿಸುವ ಅಥವಾ ಮೇಣ ಹಾಕುವಂಥ ಸುರಿಯುವಂಥದ್ದು ಈ ಸೈಡ್ ಥರ. ಸದ್ಯಕ್ಕೆ ಇದಕ್ಕೀಗ ಫ್ರೇಮೇ ಕೊಡಬೇಕಂತಿಲ್ಲ, ಒಂದು ಕೊಟ್ಟರೆ ಸಾಕು. ಈಗೇನು ಎರಿಗಳನ್ನು ಕಟ್ಟುವುದಿಲ್ಲ. ನೊಣಗಳು ಕೂಡ ಪರಾಗ ಪರಾಗವನ್ನು ತರ್ತಿಲ್ಲ, ನಾಳೆಯಿಂದ ತರಬಹುದು. ಈಗ ಈಗ ಇನ್ನು ಕೂಡ ಏಳುವರೆ ಆಯ್ತಷ್ಟೇ. ಹಾಗೆ ನೋಡಿ, ನೊಣಗಳು ಕೂಡ ಇದೆ, ಒಳ್ಳೆಯ ಶೀಲ್ಡ್ ಬ್ರೂಡ್ ಕೂಡ ಇತ್ತು. ಸರಿ, ಧನ್ಯವಾದಗಳು, ನಮಸ್ಕಾರ. ಒಂದು ಸಬ್ಸ್ಕ್ರೈಬ್ ಹಾಕಿಕೊಳ್ಳಿ, ಶೇರ್ ಮಾಡಿ.